Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಬಟ್ ಸ್ಟಿಲ್ ಇದನ್ನು ನೀವು ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇವತ್ತಿನ ದಿನ ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಿಮ್ಮ ಜೀವನದಲ್ಲಿ ಬರುವಂತಹ ಚಾಲೆಂಜಸ್ ಆಗಿರಬಹುದು ಅಥವಾ ಅಬ್ಸ್ಟ್ಯಾಕಲ್ಸ್ ಆಗಿರಬಹುದು, ತೊಂದರೆಗಳಾಗಿರಬಹುದು, ಅದನ್ನೆಲ್ಲ ನೀವು ನಿಭಾಯಿಸ್ತಾ, ಅಂದರೆ ಏನಂತಾರೆ, ನ್ಯಾಯ, ಧರ್ಮ, ಫಿಲಾಸಫಿ ಅಂದರೆ ಏನಿದೆಯೋ ಅದು ನೀತಿ, ನಿಮ್ಮ ಇದನ್ನು ನಿಜಾಯಿತಿನ ಬಿಡದೆ ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಕಂಪ್ಲೀಟ್ ಮಾಡ್ತಾ ನಿಮ್ಮ ಜೀವನನ ಮುಂದುವರಿಸಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಶ್ರೀರಾಮನವಮಿ ಪ್ರಯುಕ್ತ ಈ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ಹಾಗೆಯೇ ಒಂದು ಇಂಪಾರ್ಟೆಂಟ್ ಮೆಸೇಜ್ ಸಹ ಹೇಳ್ತಾ ಇದ್ದೀನಿ. ಈ ರಾಮನವಮಿ ಹಬ್ಬದ ಪ್ರಯುಕ್ತ ನಾನು ಹೊಸ ಬ್ರಾಸ್ಲೆಟ್ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ ನಿಮಗೆಲ್ಲ. ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ಅಂತ ಇದರ ಹೆಸರು. Black obsidian, black lava and tiger eye and pyrite. So ಈ ಪೈರೈಟ್ನ ನಾವು ಪಿರಾಮಿಡ್ ಶೇಪಲ್ಲಿ ಕೊಟ್ಟಿದ್ದೀವಿ. ಯಾಕೆ ಅಂತಂದರೆ ಪಿರಾಮಿಡ್ ಶೇಪಲ್ಲಿ ಇದ್ದರೆ ಎನರ್ಜಿ ಫ್ಲೋ ಆಗುತ್ತೆ, ಕಟ್ ಆಗಲಿ ಅಂತಂದರೆ ನೆಗೆಟಿವ್ ಎನರ್ಜಿ ಕಟ್ ಆಗಲಿ ಅನ್ನೋದಕ್ಕೆ, ಶಾರ್ಪ್ ಎಡ್ಜ್ ಇದ್ದರೆ ಕಟ್ ಆಗುತ್ತೆ ಅಂತ. ಸೊ ಹಾಗಾಗಿ ಈ ಒಂದು ಬ್ರಾಸ್ಲೆಟ್ನ ಮಾಡಿರೋದು. ಬೇರೆ ತ್ರಿಬಲ್ ಪ್ರೊಟೆಕ್ಷನಲ್ಲಿ ಪೈರೈಟ್ ಯೂಸ್ ಮಾಡಿರಲ್ಲ ಅವರು, ಬಟ್ ನಾವು ಇದರಲ್ಲಿ ಯೂಸ್ ಮಾಡಿದ್ದೀವಿ ಪೈರೈಟ್. ಆ್ಯಂಡ್ ಈ ಒಂದು ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ನ ಉಪಯೋಗ ಏನಪ್ಪ ಅಂತಂದರೆ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ನೆಗೆಟಿವ್ ಎನರ್ಜಿಯಿಂದ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆಯೇ ದೃಷ್ಟಿದೋಷ, ದೃಷ್ಟಿಯಿಂದನೂ ಇದು ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ, ಇವಿಲ್ ಐಯಿಂದನೂ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆಯೇ ಹಣ ನಿಲ್ತಾ ಇಲ್ಲ, ನಾವು ಎಷ್ಟೇ ದುಡಿದ್ರೂ ನಮ್ಮ ಹತ್ರ ಹಣ ಸೇವ್ ಆಗ್ತಿಲ್ಲ ಅಥವಾ ಅವತ್ತಿಂದ ಅವತ್ತಿಗೆ ಖರ್ಚಾಗ್ಬಿಡತ್ತೆ ಅಂತ ಏನಾದರೂ ನಿಮಗಿದ್ರೆ, ಅಂದರೆ ಹಣಕ್ಕೂ ಇವಿಲ್ I catch ಆಗತ್ತೆ, ಓಕೆ, ದೃಷ್ಟಿ ಕ್ಯಾಚ್ ಆಗತ್ತೆ, ಅದನ್ನು ತೆಗಿಬೇಕು. ಅದಕ್ಕೋಸ್ಕರನೇ ಇಲ್ಲಿ ಪೈರೈಟ್ ನಾವು ಯೂಸ್ ಮಾಡಿರೋದು. ಪೈರೈಟ್ ಯೂಸ್ ಮಾಡಿರೋದೇ ಮನಿ ಇವಿಲ್ ಐನ ರಿಮೂವ್ ಮಾಡೋದಕ್ಕೆ, ನಿಮ್ಮ ಮನಿ ಫ್ಲೋ ಆಗೋದಕ್ಕೆ, ಅಂದರೆ ಮನಿ ಸೇವ್ ಆಗೋದಕ್ಕೆ. ಹಾಗಾಗಿ ಈ ಒಂದು ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ನ ನಾನು ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ಇದನ್ನು ನೀವು ರಾಮ, ಲಕ್ಷ್ಮಣ, ಸೀತಾ ಅಥವಾ ಈ ಒಂದು ಪಿರಾಮಿಡ್ನ ಹನುಮಂತ ಅಂತಲೂ ಕನ್ಸಿಡರ್ ಮಾಡಬಹುದು. ಯಾಕಂದರೆ ಈ ಒಂದು ಪಿರಾಮಿಡ್ ಶೇಪಲ್ಲಿ ಇರೋದ್ರಿಂದ ಇಲ್ಲಿಲ್ಲ, ಇಲ್ಲಾಂದರೆ ಪಿರಾಮಿಡ್ ನಾನು ಇಲ್ಲಿ ಇಟ್ಟಿರ್ತೀನಿ ಕೆಲವೊಂದು ರೀಡಿಂಗ್ಸಲ್ಲಿ. ಹೇಗೆ ಅಂದರೆ ನಮ್ಮ ಎನರ್ಜಿನ ಕಾನ್ಸಂಟ್ರೇಷನ್ ಮಾಡೋದಕ್ಕೆ, ಹಾಗೆಯೇ ನೆಗೆಟಿವ್ ಎನರ್ಜಿನ ಈ ಶಾರ್ಪ್ ಎಡ್ಜು ಕಟ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಪರ್ವತ ಆ ರೀತಿಯಾಗಿ ಆದರೂ ನೀವು ಕನ್ಸಿಡರ್ ಮಾಡ್ಬೋದು. ಇದನ್ನು ಸ್ವಲ್ಪ ಲೂಸಾಗಿ ನಾನು ಕೊಟ್ಟಿದ್ದೀನಿ ಈ ಒಂದು ಬ್ರಾಸ್ಲೆಟ್. ಯಾಕೆ ಅಂದರೆ ಟೈಟ್ ಆದರೆ ಸ್ಕಿನ್ಗೆ ಹೋಗಿ ಇದು ಚುಚ್ಚುತ್ತೆ, ಇದು ಶಾರ್ಪ್ ಎಡ್ಜ್ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಈ ಬ್ರಾಸ್ಲೆಟ್ನ ಲೂಸ್ ಆಗಿಯೇ ಕೊಟ್ಟಿರ್ತೀನಿ. ಸ್ವಲ್ಪ ಇದನ್ನು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ಓಕೆ, ಆ್ಯಂಡ್ ತ್ರಿಬಲ್ ಪ್ರೊಟೆಕ್ಷನ್ bracelet ಈ ಒಂದು ಇದರಲ್ಲಿ ನೀವು ಯೂಸ್ ಮಾಡೋದ್ರಿಂದ, ಅಂದರೆ ನಂಬರ್ 8 ಶನಿ 2024 ನಂಬರ್ 8. ಓಕೆ, ಶನಿಯ ವರ್ಷ ಆಗಿ, ಶನಿ ಪರಮಾತ್ಮ ಅವ್ರ ವರ್ಷ ಆಗಿರೋದ್ರಿಂದ ಬ್ಲ್ಯಾಕ್ ಅನ್ನುವಂಥದ್ದನ್ನು ನೀವು ಯೂಸ್ ಮಾಡಿದ್ರೆ ಒಂದು ರೀತಿ ನಿಮಗೆ ಪ್ರೊಟೆಕ್ಷನ್ ಎಕ್ಸ್ಟ್ರಾ ಡಬಲ್ ಡಬಲ್ ಡೋಸ್ ಅಂತಾರಲ್ಲ, ಆ ರೀತಿಯಾಗಿ it will protect. So ಯಾರಿಗೆಲ್ಲ ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ಪರ್ಚೇಸ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಫೋನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ. ವಾಟ್ಸಪ್ಗೆ ಮೆಸೇಜ್ ಮಾಡಿ ನೀವು ಪರ್ಚೇಸ್ ಮಾಡಬಹುದು. ಇಲ್ಲೂ ನಾನು ಫೋನ್ ನಂಬರ್ ಮೆನ್ಷನ್ ಮಾಡ್ತೀನಿ. ಹಾಗೆಯೇ ಈ ಒಂದು ಬ್ರಾಸ್ಲೆಟ್ನ ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಮ ಹತ್ರ ಬಂದ ಮೇಲೆ ಇದನ್ನು ನೀವೇನು ಮಾಡಬೇಕಾಗಿಲ್ಲ, ಜಸ್ಟ್ ಓಪನ್ ಮಾಡಿ ನೀವು ವೇರ್ ಮಾಡಿ. ರೈಟ್ ಹ್ಯಾಂಡ್ಗಾದರೂ ಹಾಕೋಬೋದು, ಲೆಫ್ಟ್ ಹ್ಯಾಂಡ್ಗಾದರೂ ಹಾಕೋಬೋದು. ಆಮೇಲೆ ಇದನ್ನು ವಾಶ್ ಮಾಡೋದು ಅದೆಲ್ಲ ಏನೂ ಇಲ್ಲ, ಕ್ಲೆನ್ಸಿಂಗ್ ಎಲ್ಲ not required. ಇದು ಬ್ಲ್ಯಾಕ್ ಟರ್ಮಲಿನ್ ಅಥವಾ ಬ್ಲ್ಯಾಕ್ ಆಬ್ಸಿಡಿಯನ್ ಇರೋದ್ರಿಂದ it cleanse it self. ಇದಕ್ಕೆಲ್ಲ ಏನು ನೀವು ರೀಚಾರ್ಜು, ಚಾರ್ಜು, ಕ್ಲೆನ್ಸಿಂಗು ಅದೆಲ್ಲ ಏನು ಮಾಡೋದಿಲ್ಲ. Just you can wear directly. Right ಹ್ಯಾಂಡ್ಗಾದರೂ ಹಾಕೋಬೋದು, ಲೆಫ್ಟ್ ಹ್ಯಾಂಡ್ಗಾದರೂ ಹಾಕೋಬೋದು. ಸೊ ಯಾರಿಗೆಲ್ಲ ಬುಕ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಬುಕ್ ಮಾಡ್ಕೊಳ್ಳಿ. ಶ್ರೀರಾಮ ನವಮಿಯ ಪ್ರಯುಕ್ತ ನಿಮಗೆ ಏನು ಮೆಸೇಜ್ ಸಿಗ್ತಾ ಇದೆ? ಸೊ ಇಲ್ಲಿ ನಾನು 3 ಕಾರ್ಡ್ಸ್ನ ಶಫಲ್ ಮಾಡ್ತೀನಿ. ಯಾವುದಾದ್ರೂ ಒಂದು ಕಾರ್ಡ್ನ ನೀವು ಚೂಸ್ ಮಾಡಿ ವಾಚ್ ಮಾಡಬಹುದು. ನಂಬರ್ 1, ನಂಬರ್ 2, ನಂಬರ್ 3. ಪ್ರಾಣ. ಓಕೆ, ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ವಾವ್, ತಂತ್ರ. ಸೊ ನೀವು ಅನ್ಕೊಂತಿರುವಂತಹ ಪ್ರೀತಿಯ ವಿಷಯದಲ್ಲಿ ಇದು ಗಂಡ ಹೆಂಡತಿ ಆ ರೀತಿ ಸಂಬಂಧನೂ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಸಂಬಂಧ ಆಗಿರ್ಬೋದು, ಅಥವಾ ಪ್ರೇಮಿಗಳ ಸಂಬಂಧ ಆಗಿರ್ಬೋದು, what ever, ಹುಮೆವರ್, ಒಂದು ವ್ಯಕ್ತಿನ ನೀವು ತುಂಬ ಮಿಸ್ ಮಾಡ್ಕೋತಾ ಇದ್ದೀರ ಈ ಸಂದರ್ಭದಲ್ಲಿ. ಸೊ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ? ಆ ವ್ಯಕ್ತಿ ನಿಮ್ಮನ್ನು ಮುಂಚೆ ಥರನೇ ಪ್ರೀತಿ ತೋರಿಸ್ತಾರಾ? ಆ ವ್ಯಕ್ತಿ ಜೊತೆಗೆ ನಾನು ಮತ್ತೆ ಜೀವನ ಮಾಡ್ತೀನ ಅಂತೇನಾದರೂ ನೀವು ಯೋಚನೆ ಮಾಡ್ತಿದ್ರೆ the answer is yes.
ಹಾಗೆಯೇ ಇನ್ನೊಂದಿದೆ ಇಲ್ಲಿ, ಇನ್ನೂ ಒಂದು ಮೆಸೇಜ್ ಇದೆ, ಇನ್ ಆ್ಯಂಡ್ ಯಾಂಗ್ ಎನರ್ಜಿ. ಇಲ್ಲಿ ಕೆಲವೊಬ್ಬರಿಗೆ yin and yang energy imbalance ಇದೆ. ಹಾಗೇನಾದರೂ ನಿಮ್ಗೆ ಅನಿಸಿದ್ರೆ ಪ್ಲೀಸ್ ಹೌಲೈಟ್ ಟಂಬಲ್ನ ಯೂಸ್ ಮಾಡಿ. Yin and yang energy mismatch ಇರೋದ್ರಿಂದನೇ ನಿಮ್ಮಲ್ಲಿ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಇರುವಂಥದ್ದು, ಕನ್ಫ್ಯೂಷನ್ ಇರುವಂಥದ್ದು, ಸ್ಪೆಷಲಿ ಲವ್ ಲೈಫ್ ಅಥವಾ ಪಾರ್ಟ್ನರ್ ಅನ್ನುವಂಥ ವಿಷಯದಲ್ಲಿ ನಿಮಗೆ ಡಿಸ್ಟರ್ಬ್ ಅಂತ ಅನಿಸುವಂಥದ್ದು, ಅವ್ರು ನನ್ನ ಅರ್ಥ ಮಾಡ್ಕೋತಿಲ್ಲ, ಅವ್ರು ನನ್ನಿಂದ ದೂರ ಹೋಗ್ತಿದ್ದಾರೆ, ನನಗೆ ಚುಚ್ಚಿ ಮಾತಾಡ್ತಾರೆ ಅಂತ ಏನಾದರೂ ನಿಮ್ಗೆ ಅನ್ನಿಸ್ತಾ ಇದ್ದರೆ ಪ್ಲೀಸ್ ಇನ್ ಆ್ಯಂಡ್ ಯಾಂಗ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಉತ್ತಮ. ಓಕೆ, ನಂಬರ್ 2 ಕಾರ್ಡ್ ಯಾರು ಚೂಸ್ ಮಾಡಿದ್ರಿ? ಗಣೇಶ್. ಸೊ ನಾನು ಏನು ಹೇಳಿ, ಲಾರ್ಡ್ ಗಣೇಶ ಬಂದಿದ್ದಾರೆ. ನೀವು ಅಂದ್ಕೊಂಡಿರೋ ವಿಷಯಗಳಲ್ಲಿ ಹೆಚ್ಚಿನ ಉತ್ತಮ ಹಾಗೂ ನೀವು ಅಂದ್ಕೊಂಡಿರೋಷ್ಟೇ ಪ್ರತಿಫಲ ನಿಮಗೆ ಸಿಗುವಂಥದ್ದು. ಇದೇನಾದರೂ ಸ್ಟೂಡೆಂಟ್ಸ್ ನೀವು ನೋಡ್ತಾ ಇದ್ರೆ ನೀವು ಅಂದ್ಕೊಂಡಿರುವಂಥ ಮಾರ್ಕ್ಸ್ ತೆಗೆಯುವಂಥದ್ದು, ಅಂದ್ಕೊಂಡಿರುವಂಥ ಜಾಬ್ ಸಿಗುವಂಥದ್ದು. ತಂದೆ ತಾಯಿ ನೀವೇನಾದರೂ ನಿಮ್ಮ ಮಕ್ಕಳಿಗೋಸ್ಕರ ಇದೇನಾದ್ರು ಕಾರ್ಡ್ ಚೂಸ್ ಮಾಡಿದರೆ ಡೆಫಿನೆಟ್ಲಿ ಅವರು ಅವರ ಒಂದು ಕ್ಷೇತ್ರದಲ್ಲಿ ಏಳಿಗೆಯನ್ನು ಕಾಣ್ತಾರೆ. ಹಾಗೆಯೇ ನೀವೇನಾದರೂ ಇದನ್ನು ಅಂದರೆ ಗಣೇಶನ ಪ್ರೇಯರ್ಸ್ನೇನಾದರೂ ಮಾಡ್ತಾ ಇದ್ರೆ ಅಥವಾ ಸಂಕಷ್ಟಿ ಏನಾದರೂ ಫಾಲೋ ಮಾಡ್ತಾ ಇದ್ರೆ ನಿಮ್ಮ ಡಿಸೈರ್ಸ್ಗೋಸ್ಕರ, ಸೊ ಅದು ಭಾಳ ಬೇಗ ಫುಲ್ಫಿಲ್ ಆಗುವಂಥದ್ದಿದೆ. ವಿಘ್ನ ನಿವಾರಣ ಗಣಪತಿ. ಹಾಗೆಯೇ ನಿಮ್ಮ ಲೈಫಲ್ಲಿ ಇರುವಂತಹ ಸ್ಟಾಪೇಜಸ್, ಅಬ್ಸ್ಟ್ಯಾಕಲ್ಸ್ನೆಲ್ಲ ಲಾರ್ಡ್ ಗಣೇಶ ಕ್ಲಿಯರ್ ಮಾಡ್ತಾ ಇದ್ದಾರೆ. All the best. Pile number 3. Wow, Sita. See, ಅದಕ್ಕೆ ನಾನು ಹೇಳೋದು, ನನ್ನ ಚಾನಲಲ್ಲಿ ನನ್ನ ಏಂಜಲ್ಸ್ ನನ್ನ ಜೊತೆಗೆ ಪ್ರೆಸೆನ್ಸ್ ಇರ್ತಾರೆ. They give me correct messages always always. Day 1 ಇಂದ ನಾನು ಈ ಒಂದು ಸ್ಪಿರಿಚುಯಾಲಿಟಿಗೆ ಬಂದಾಗಿಂದನೂ ಅಷ್ಟೇ, whenever I pray I got correct answer. Sita card ಬಂದಿದೆ. ನಾನು ಇದನ್ನು ರಾಮನವಮಿಯ ದಿನದಂದು ರೀಡಿಂಗ್ ಮಾಡ್ತಿದ್ದೀನಿ. ಕಾರ್ಡ್ ಎಲ್ಲ ನಿಮ್ಮ ಮುಂದೆನೇ ಶಫಲ್ ಮಾಡಿದ್ದೀನಿ. ಸೊ ಸೀತಾ ಮಾತೆ ಇಲ್ಲಿ ಆಶೀರ್ವಾದ ಮಾಡ್ತಿದ್ದಾರೆ. ಹಾಗೆಯೇ ಈ ಕಾರ್ಡ್ ನಿಮ್ಗೆ ಏನು ಹೇಳ್ತಿದೆ ಅಂದರೆ ಪೇಷನ್ಸ್. ನಿಮ್ಮಲ್ಲಿರುವಂಥ ಪೇಷನ್ಸ್ನ ಇವಾಗ ದೇವರು ಟೆಸ್ಟ್ ಮಾಡ್ತಾ ಇದ್ದಾರೆ. So be patient. ಹಾಗೆಯೇ ಈಗಿನ ಪರಿಸ್ಥಿತಿ ಏನಿದೆಯೋ ಇದು ಪರ್ಮನೆಂಟ್ ಅಲ್ಲ. ಬರುವಂಥ ದಿನಗಳಲ್ಲಿ ಇದು ನೀವು ಅಂದ್ಕೊಂಡಿರೋಕ್ಕಿಂತ ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಸಿಗ್ತಾ ಇದೆ. ಬಟ್ ಇದನ್ನು ನೀವು ಸಹಿಸ್ಕೋಬೇಕು ಅಥವಾ ತಡಿಬೇಕು ಅಂತೀವಿ ಗೊತ್ತಾ, ಒಂದು ಸ್ವಲ್ಪ ಹೊತ್ತು ನಿಂತು ಕಾಯೋದು ಅಂತ ಹೇಳ್ತೀವಿ ಗೊತ್ತಾ, ಆ ರೀತಿಯಾಗಿ ಮೇ ಬಿ ಇದು ಮ್ಯಾರೇಜ್ ಡಿಲೇ ಆಗ್ತಿರುವಂಥದ್ದು, ಅಥವಾ ಪಾರ್ಟ್ನರ್ ಕಮಿಟ್ಮೆಂಟ್ ಕೊಡದೇ ಇರುವಂಥದ್ದು, ಅಥವಾ ಕೆರಿಯರಲ್ಲಿ ಗ್ರೋತ್ ಆಗದೆ ಇರುವಂಥದ್ದು, ಮನೆ ಕಟ್ಟಬೇಕು ಅಂತಿದ್ರೆ ಅದು ಸ್ಟಾಪೇಜ್ ಆಗ್ತಿರುವಂಥದ್ದು, ಈ ಥರದ ವೆಯ್ಟಿಂಗ್ ಅಂತ ಎಲ್ಲೆಲ್ಲಿದೆಯೋ ಈ ಇಯರ್ ಎಂಡ್ ಒಳಗಡೆನೆ ಅದು ಕ್ಲಿಯರ್ ಆಗುತ್ತೆ. ಇವತ್ತಿನ ದಿನ ರಾಮನವಮಿ ಆಗಿರೋದ್ರಿಂದ ಅಗೇನ್ ಸೀತಾ ಮಾತೆ ಮತ್ತು ರಾಮನ ಪ್ರೇಯರ್ ಮಾಡಿ, ಪೂಜೆ ಮಾಡಿ, ಏನಾದರೂ ಸಂಕಲ್ಪ ಮಾಡ್ಕೊಳ್ಳಿ. ಅಗೇನ್ ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ತಗೊಳ್ಳಿ, it will protect yourself ಅಂತ ಹೇಳ್ತೀನಿ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ.
ಆ್ಯಂಡ್ ಯಾರಿಗೆಲ್ಲ ಬ್ರಾಸ್ಲೆಟ್ ಬೇಕು ನೀವು ಬುಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಲಾಸ್ಟಲ್ಲಿ ಬಂದು ಹೇಳ್ತೀರಾ ಸೋಲ್ಡ್ ಔಟ್ ಅಂತ ನಾನು ಹೇಳ್ತೀನಿ, ಆವಾಗ ನೀವು ಬೇಜಾರು ಮಾಡ್ಕೊತೀರಾ, ಮೇಡಮ್ ನಾನು ಇದನ್ನು ಲೇಟಾಗಿ ನೋಡಿದೆ, ನಾನು ಮುಂಚೆನೇ ಬುಕ್ ಮಾಡಬೇಕಾಗಿತ್ತು, ದಯವಿಟ್ಟು ತರಿಸ್ಕೊಡಿ ಅಂತ. Because ಒಂದು ಸತಿ ನಾನು ಲಾಟ್ ತರಿಸಿ ಎನರ್ಜೈಸ್ ಮಾಡುವಾಗ ಒಂದಷ್ಟು ಅಂದರೆ ಒಂದು 80 ಪೀಸು ಅಥವಾ ಒಂದು 70 ಪೀಸ್ ಅಷ್ಟೇ ತರಿಸಿರ್ತೀನಿ, ಅಷ್ಟನ್ನು ನಾನು ಕೊಡ್ತೀನಿ. ಹಾಗಾಗಿ ಈ ಒಂದು ಅಪಾರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಇದನ್ನು ತುಂಬ ಜನ ಕೇಳ್ತಾಯಿದ್ರು ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ಕೊಡಿ ಅಂತ. So that is what I created. All the best and thank you. Bye.